ಎಲ್ಲ ರೈತರಿಗೆ ನನ್ನ ಈ ಹೋಳಿ ಹಬ್ಬದ ಶುಭಾಶಯಗಳು. ಇನ್ನು ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ನಂಗೆ ಡೈಲಿ ನಾಲ್ಕೈದಾರು ಮಂದಿ ಫೋನ್ ಮಾಡ್ತಾರೆ. ಏನಂದ್ರೆ, ಸರ್ ಚಿಂಚೋಳಿ ಸಿದ್ಧಶ್ರೀ ಫ್ಯಾಕ್ಟ್ರಿ ಚಾಲೂ ಆಗ್ತದ ಇಲ್ರಿ, ಚಾಲೂ ಆಗ್ತದ ಅಂತ ಹೇಳ್ತಾರೆ. ಹಿಂಗೆ ಪೈಲನೂ ಹಿಂಗೆ ಹೇಳಿದ್ರು, ಮತ್ತು ಈಗನೂ ಹಾಗೆ ಹೇಳ್ತಾರೆ, ಚಾಲೂ ಆಗ್ಯದ ಅಂತಾರೆ, ಆಗ್ತದ ಇಲ್ರಿ ಗೌಡ್ರಿ? ಯಾಕಂದ್ರೆ ನಾವು ಹಿಂದಕ್ಕೆ ಕಬ್ಬು ಹಚ್ಚಿ ಬಕ್ಕಳು ಪರೇಶಾನ್ ಆಗಿದ್ದೇವೆ. ಹಿಂದಕ್ಕೆ ಏನಾಗ್ಯದ ಅಂದ್ರೆ ರೀ, ಈ ದಲಾಲ್ರು ಬಂದು ಸಿಕ್ಕಾಪಟ್ಟೆ ಕಬ್ಬು ಒಯ್ದರು. ಅದ್ರೊಳಗೆ ಹೆಂಗಂದ್ರೆ ಎಕರೆಗೆ 2000 3000 ಅವಾಗ ಕೊಡ್ತಿದ್ದೆ ನಾವು. ಈಗ 5000 6000, ಒಬ್ಬೊಬ್ಬ ರೈತರನ್ನ 10,000 ಕೊಟ್ರ. ಹಿಂಗಾಗಿ ಕಂಡಪಟ್ಟಿ ಪರೇಶಾನ್ ಆಗ್ಯಾರ. ಇನ್ನೂ ದಲಾಲ್ರು ಇದು ಅರ್ಧ ಮುರ್ಧ ರೊಕ್ಕ ಕೊಟ್ರ, ಇನ್ನೂ ಅರ್ಧ ಮುರ್ಧ ರೊಕ್ಕ ಕೊಟ್ಟಿಲ್ಲ. ಆಯ್ತು, ಈ ಸರಿ NHLದವ್ರು ಒಯ್ದಾರೆ ಕಬ್ಬ ನಮ್ಮ ಏರಿಯಾಗ ಬಂದು. ಆಮೇಲೆ ರೇಣುಕಾ ಶುಗರ್ದು ಇವರು ಕೋರ್ಗಿಂದವ್ರು ಒಯ್ದಾರೆ, ಯಾದಗಿರಿದವರು. ಅವ್ರು ಇನ್ನೂ 3 ತಿಂಗಳಾಯ್ತು, ಇನ್ನೂ ಪೇಮೆಂಟ್ ಹಾಕಲಾಗ್ಯಾರ. ಯಾವಾಗ ಯಾವಾಗ ಕೇಳಿದಾಗ ಅರ್ಧ ಮುರ್ಧ ಹಾಕ್ತಾರೆ, ಆಯ್ತು ರೀ ಹಾಕ್ತೀವಿ, ಐತ್ರಿ ಹಾಕ್ತೀವಿ ಅಂತಾರೆ. ಇದೆಲ್ಲ ಈಗ ಚಿಂಚೋಳಿ ಫ್ಯಾಕ್ಟ್ರಿ ಬಂದ್ ಮಾಡಿ ಏನು ಇವ್ರು ಸಾಧನೆ ಮಾಡಿದ್ರು ಅಂತ ನನಗೆ ಅನಿಸ್ತದೆ. ಈ ಏನೋ ಒಂದು ಈಶ್ವರ್ ಖಂಡ್ರೆ ಸಾಬ್ರು, ಪ್ರಿಯಾಂಕ್ ಖರ್ಗೆ ಸಾಬ್ರು, ಶರಣ್ ಪ್ರಕಾಶ್ ಪಾಟೀಲ್ ಸಾಬ್ರು, ಏನು ನಿಮ್ಗೆ ಉದ್ದೇಶ ಏನು, ಸಾಧನೆ ಏನು ಮಾಡ್ದಂಗೆ ಆಯ್ತು? ನೀವು ಒಂದು ವರ್ಷ ಫ್ಯಾಕ್ಟ್ರಿ ಬಂದ್ ಮಾಡಿದ್ರಿ, ಏನು ಯತ್ನಾಳ್ ಸಾಬ್ರಿಗೆ ಬರ್ಬಾದ್ ಮಾಡ್ದಂಗೆ ಆಯ್ತಾ? ನೀವು ಬರ್ಬಾದ್ ಮಾಡಿದ್ರೆ ರೈತರಿಗೆ. ಇಟ್ಟೆಲ್ಲ ನಾವು ಈಶ್ವರ್ ಖಂಡ್ರೆ ಅವ್ರಿಗೆ ಒಂದು ಕೈ ಜೋಡಿಸಿ ನಮಸ್ಕಾರ ಮಾಡಿದವ್ರಿಗೆ, ಸರ ಏನನ್ನ ಮಾಡ್ರಿ, ರೈತರು ಪರೇಶಾನರ, ರೈತರಿಗೆ ಉದ್ಧಾರ ಮಾಡ್ರಿ. ನೀವು ಬರೇ ಒಂದು ಆ ಕೇಸ್ ವಾಪಸ್ ತಗೊಂಡ್ರೆ ಮುಗಿದೋಯ್ತು, ನೀವು ಕೇಸ್ ಹಾಕೋ ಉದ್ದೇಶ ಇದ್ದಿಲ್ಲ ಅದ್ರಾಗ. ಈಗ ಇಟ್ಟೆಲ್ಲ ಮಾಡಿದ್ರಿ, ಏನು ನೀವು ಸಾಧನೆ ಏನು ಮಾಡ್ದಂಗಾಯ್ತು? ರೈತರಿಗೆ ಪರೇಶಾನಿ ಮಾಡಿದ್ರಿ. ಈಗ ಇನ್ನೂ ದುಡ್ಡು ಬರ್ಲಾಗ್ಯಾವ ರೊಕ್ಕ, ಈಗ 3-3 ತಿಂಗಳದ್ದು ಪೇಮೆಂಟ್ ಇಲ್ಲ. ಅಚಾನಕ್ ನಮ್ಮಲ್ಲಿ ಯತ್ನಾಳ್ ಸಾಬ್ರಿ ಫ್ಯಾಕ್ಟ್ರಿ ಹಾಕ್ರಿ, 15 ಪೇಮೆಂಟ್ ಆಗ್ತಿತ್ತು, ರೈತರೆಲ್ಲ ಖುಷಿ ಇರ್ತಿದ್ರು. ಈಗ ಆಯ್ತು, ಅದೆಲ್ಲ ಆಗಿದ್ದ ಕತೆ ಅದ ಬಿಡ್ರಿ. ಈಗ ಮುಂದೇನು ರೈತರು ತಾನೇ ಅವ್ರಿಗೆಲ್ಲ ಪಾಠ ಕಲಿಸ್ತಾರೆ. 100% ರೈತರಿಗೆ ಪಾಠ ಕಲಿಸ್ಲೇಬೇಕು, ಅವ್ರ ಪಾಠ ಕಲಿಸ್ತಾರೆ. ಇದು ಒಂದನೇ ಅಧ್ಯಾಯ ಮುಗೀತು. ಈಗ ರೈತ ಬಂಧುಗಳೇ, ನಿಮ್ಮ ಹಕ್ಕಿಕತ್ ಹೇಳ್ತೀನಿ, ಫ್ಯಾಕ್ಟ್ರಿ ಚಾಲು ಆಗ್ಯಾವ. ನಾನು ನಿಮಗೆ ವಿಡಿಯೋ ಹಾಕ್ತೀನಿ, ಫ್ಯಾಕ್ಟ್ರಿ ಚಾಲು ಆಗಿದ್ದನು ಪ್ರೂಫ್ ಅದ, ಚಾಲು ಆಗ್ಯದ. ಈಗ ಇನ್ನೊಂದು 21ನೇ ತಾರೀಕು ಈಗ ಏನು ಮಾಡತ್ತಾರಪ್ಪ ಅಂದ್ರೆ, ಈಗ ಫ್ಯಾಕ್ಟ್ರಿ ಚಾಲು ಮಾಡಿ ಮೆಕ್ಕೆಜೋಳ ತೊಗೊಂಡ್ರ. ಎಲ್ಲಿಂದಪ್ಪ ಅಂದ್ರೆ ಎಲ್ಲೆಲ್ಲಿ ಸಿಗ್ತದ ಅಲ್ಲಿ ಮೆಕ್ಕೆಜೋಳ ತೊಗೊಂಡ್ರಿ. ಆ ಮೆಕ್ಕೆಜೋಳ ಹೆಂಗಂದ್ರೆ 2400 ರೂಪಾಯಿ ಒಂದು ಕ್ವಿಂಟಲ್ ಅವ್ರು ಖರೀದಿ ಮಾಡ್ತಾರೆ. ಈಗ ಆಲ್ರೆಡಿ 21ನೇ ತಾರೀಕು ಅವರು ಮೆಕ್ಕೆಜೋಳ ಪ್ರೋಸೆಸ್ ಆಗ್ತದೆ, ನಡೀತದೆ. ಈಗ ಮುಂದೆ ನಮ್ಮದು ಉದ್ದೇಶ ಏನಪ್ಪ ರೈತರದಪ್ಪ ಅಂದ್ರೆ, ನೀವು ಮೆಕ್ಕೆಜೋಳ ಹಾಕ್ರಿ. ಮೆಕ್ಕೆಜೋಳ ಹಾಕ್ರಿ ಏನು ಪ್ರಾಫಿಟ್ ಅಂದ್ರೆ, ಮೆಕ್ಕೆಜೋಳ ನಮ್ಮಲ್ಲಿ ಕನಿಷ್ಠ 30ರಿಂದ 40 ಟನ್ ಮೆಕ್ಕೆಜೋಳ ಬರ್ತದೆ. ಅದು 3 ತಿಂಗಳದಾಗ ಬರ್ತದೆ. ಈ ಟೈಪ್ ನೀವು ಎರಡು ಬೆಳೆ ಬೆಳೆದ್ರಂದ್ರೆ, ಒಂದು ನೀವು ಕಮ್ಸೆ ಕಮ್ 30ರಿಂದ 40 ಟನ್ ನೀವು ಬೆಳೆದ್ರಂದ್ರೆ ಕನಿಷ್ಠ 70ರಿಂದ 75, 80 ಸಾವಿರ ತನಕ ಅಮೌಂಟ್ ಬರ್ತದೆ. ನೀವು ಎರಡು ಬೆಳೆ ಮಾಡಿದ್ರೆ, ಎಡ್ಡೆ ಮೂರು ಬೇಡ, ಎಡ್ಡೆ ಮಾಡಿರಿ, 3 ತಿಂಗಳ ಬೆಳೆ ಎಡ್ಡೆ ಮಾಡ್ರಿ ಸಾಕು.
ಎಷ್ಟು ಆಗ್ತದೆ ನಿಮ್ಗೆ? ಕನಿಷ್ಠ 1.5 ಲಕ್ಷ ರೂಪಾಯಿ ಬರ್ತದೆ. ನಮ್ಮ ಕಬ್ಬಿಗೆ ಆದ್ಮ್ಯಾಗ ರೇಟ್ ಬರ್ತದೆ 30 ಇಲ್ಲ 40 ಟನ್ ಬರ್ತದೆ. ಇನ್ನೇನೋ 5ರಿಂದ 10% ಜನ 50 60 ಬೆಳಿತಾರೆ, ಅದು ಮಾತು ಇರಲಿ. ನಾವು ಎವರೇಜ್ ಲೆಕ್ಕ ಹಾಕಿದ್ರು ನಮಗೆ ಎಷ್ಟು 40 ಟನ್, 40 ಟನ್ ಅಂದ್ರೆ 1 ಲಾಖ ರೂಪಾಯಿ ಪಟ್ಟಿ ಬರ್ತದೆ. ಈಗ ಇದಕ್ಕೆ ನೀವು ಮೆಕ್ಕೆಜೋಳ ಬೆಳೀರಿ, ಎರಡು ಬೆಳೆ ಬೆಳೀರಿ, ನಿಮಗೆ ಸೀದಾ ಸೀದಾ 1.5 ಲಕ್ಷ ಪಟ್ಟಿ ಬರ್ತದೆ. ಇದೊಂದು ಅವಕಾಶ ಅದ. ಈಗ ಒಂದು 10 ಎಕರೆ ಹೊಲ ಐತಪ್ಪ, ಆ 10 ಎಕರೆ ಹೊಲದಾಗ ಒಂದು 5 ಎಕರೆ ಕಬ್ಬು ಮಾಡ್ರಿ, 5 ಎಕರೆ ಮೆಕ್ಕೆಜೋಳ ಮಾಡ್ರಿ. ಈ ಭಾಳ ಚಲೋ ಅದ. ನೀವು ಮೆಕ್ಕೆಜೋಳಕ್ಕನ ಅಂತ ಪರಿ ಏನು ಖರ್ಚೆಲ್ಲ ಜರ ಹಂದಿ ಕಾಟ ಆಟ ಇರ್ತದೆ, ಅದೇನೋ ಫೆನ್ಸಿಂಗ್ ಗಿನ್ಸಿಂಗ್ ಮಾಡ್ಕೊಂಡು ಸ್ಟಾರ್ಟಿಂಗ್ ತಕ್ಲೀಫ್ ಆಗ್ತದೆ. ಬಟ್ ಈ ಸರಿ ಮಾಡ್ರಿ, ಒಳ್ಳೆ ಬೆಳೆ ಅದ. ಈಗ ಎಲ್ಲ ಕಡೆ ಬೀಜ ಗೀಜ ಒಳ್ಳೆ ಬೀಜಗಳು ತೊಗೊಂಬರ್ರಿ, ಫ್ಯಾಕ್ಟ್ರಿದವ್ರಿಗೆ ಹೇಳ ಮೇಲಿನ ಬೀಜ ಯಾವ ಚಲೋ ಅವ ಅಂತ ಅದು ಮಾಡ್ತಾರೆ ವ್ಯವಸ್ಥೆ. ಈಗ ಮುಂದಿಂದು ನಿಮಗೆ ಇನ್ನೊಂದು ಹೇಳ್ತೀನಿ, ಈ ಕಬ್ಬಿಗೆ ಪ್ರತಿಯೊಂದು ಟನ್ನಿಗೆ 80 ಕಿಲೋ ಎಥನಾಲ್ ಬರ್ತದೆ. ಏನು ಸರ್, ಈ 80 ಎಥನಾಲ್ ಬರ್ತದೆ. ಬಟ್ ಈ ಮೆಕ್ಕೆಜೋಳಕ್ಕೆ ಏನು ಅಂದ್ರೆ ಕನಿಷ್ಠ 230ರಿಂದ 240 ಕೆಜಿ ಎಥನಾಲ್ ತಯಾರಾಗ್ತದೆ. ಅದಕ್ಕೆ ಇದು ಭಾಳ ಒಳ್ಳೇದದ, ಶುದ್ಧದ. ಈಗ ಇನ್ನೊಂದು ಹೇಳ್ತೀನಿ, ಇದೆಲ್ಲ ಆಯ್ತು, ಈಗ ಮೆಕ್ಕೆಜೋಳನ ಆಯಿತು, ಕಬ್ಬನ ಆಯಿತು, ಫಸ್ಟ್ ಕ್ಲಾಸ್. ಈಗ 10-15 ವರ್ಷ ಆಯ್ತು ನಾವು ಹೋರಾಟ ಮಾಡತ್ತೀವಿ. ಏನೋ ದೇವ್ರು ಬಂದಂಗೆ ಯತ್ನಾಳ್ ಸಾಹೇಬ್ರು ಬಂದರು, ಫ್ಯಾಕ್ಟ್ರಿ ಮಾಡಿದ್ರು, ಈಗೆಲ್ಲ ನಮ್ಮ ರೈತರು ಶುದ್ಧ ಆಯ್ತು. ಈಗ ನಮ್ಮಲ್ಲಿ ಇನ್ನೊಂದು ಪ್ರಾಜೆಕ್ಟ್ ಅದ. ಏನು ಪ್ರಾಜೆಕ್ಟ್ ಅಂದ್ರೆ, ನಮ್ಮ ಮೊನ್ನೆ ಮಹಾರಾಷ್ಟ್ರದಾಗ ಒಂದು 8 ಜನ ಕಲ್ತು ಹೋಗಿ ನೋಡಿ ಬಂದೀವಿ. ಬಂಬು ಬೆಳಿಬೇಕಂತದ, ಬಂಬು, ಬಿದಿರು ಬಂಬು. ಅದು ಹೆಂಗಂದ್ರೆ ನಾವು ಸುಮಾರು ಏನೋ ಒಂದು 15-20 ತೋಟ ಓಡಾಡಿದೆವು. ಅದು ಹೆಂಗಂದ್ರೆ ನೀವು 1 ಎಕರೆಗೆ 15ರಿಂದ 15 ಮಾಡಿರಿ, 15ರಿಂದ 12 ಮಾಡಿರಿ, ಇಲ್ಲ 15ರಿಂದ 8 ಮಾಡಿರಿ, 12 8 ಮಾಡಿರಿ, ಏನು ಮಾಡಿದ್ರು ನಿಮಗೆ 400-500 ಗಿಡ ಪರ್ ಎಕರೆ ಕೂಡ್ತಾವ ಅದ್ರಾಗ. ಅದೇನಾಗ್ತದೆ, ಈ ವರ್ಷ ಸ್ಟಾರ್ಟಿಂಗ್ 10 ಬೊಂಬು ಬರ್ತಾವೆ. ಹೆಂಗೆ ಕಬ್ಬು ಅದಲ್ರಿ, ಕಬ್ಬು 10 ಬರ್ತಾವಲ್ಲ, ಹಂಗೆ ಇವನು ಸ್ಟಾರ್ಟಿಂಗ್ ಒಂದು ವರ್ಷ 10 ಬರ್ತಾವೆ. ಇದು ಏನಂದ್ರೆ 5 ವರ್ಷದಿಂದ 6 ವರ್ಷ ತನಕ ಇದು ಪ್ರಾಜೆಕ್ಟ್. ಈ ನೀವು ಈ ಬಂಬುಕ್ ಹಚ್ಚಿದ ಮ್ಯಾಗ ನೀವು ಕಬ್ಬಿಗೆ ಹೆಂಗೆ ಮೆಹನತ್ ಮಾಡ್ತೀರಿ ಹಂಗೆ 2 ವರ್ಷ ಮಾಡಿದ್ರೆ ಸಾಕು. ಈ ನಮ್ಗೆ ಕನಿಷ್ಠ 50ರಿಂದ 60 ವರ್ಷ ನೀವು ಏನು ಮಾಡೋದು, ಜೀರೋ ಮೇಂಟೆನೆನ್ಸ್ ಅದ. ಇದು ಹೆಂಗೆ ಬರ್ತಂದ್ರೆ ಸ್ಟಾರ್ಟಿಂಗ್ 20ರಿಂದ 20 ಟನ್ ಚಾಲೂ ಆದ್ಮ್ಯಾಕ ನಿಮಗೆ ಕನಿಷ್ಠ 100ರಿಂದ 200 ಟನ್ ತನ್ನೂ ಇದು ಬೆಳೀತದಂತ ನಾವು ಮೊನ್ನೆ ಹೇಳ್ದಾಗ ಸಿಗುತ್ತಿದ್ದು. ಬಟ್ ಇದು ಹೆಂಗಂದ್ರೆ ಈಗ ಮಾರ್ಕೆಟ್ ಹೆಂಗೆ ಬೆಳಿತೀವಿ, ಎಲ್ಲ ಕಡೆ ಬೆಳಿತೀವಿ, ಮಾರ್ಕೆಟ್ ಹೆಂಗೆ, ಮಾರ್ಕೆಟನ್ನ ಇದು ಹೆಂಗದ ಅಂದ್ರೆ ಕೋಳಿ ಮೊದಲ ತತ್ತಿ ಮೊದಲ ಅಂತದ. ಈಗ ಯತ್ನಾಳ್ ಸಾಹೇಬ್ರ ಬಲ್ಲಿ ಈಗ ನಾವು ಮುಂದೆ ಹೋಗ್ಬೇಕಂತ ಪ್ಲ್ಯಾನ್ ಅದ. ಅವರು ಎಥನಾಲ್ ತಯಾರು ಮಾಡ್ತಾರೆ, ಆದ್ರೆ ಅವ್ರಿಗೆ ಕನಿಷ್ಠ 4ರಿಂದ 5 ಸಾವಿರ ಎಕರೆ ಬೇಕು. ಈ 4ರಿಂದ 5 ಸಾವಿರ ಎಕರೆ ತಯಾರಾಗಬೇಕಾದ್ರೆ ಇವ್ರು ಅಂತಾರೆ ಇಲ್ರಿ ನಮಗೆ ಫ್ಯಾಕ್ಟ್ರಿ ಇದ್ರೆ ಚಲೋ, ಇಲ್ಲಾಂದ್ರೆ ಬೊಂಬು ಮಾರ್ಕೆಟ್ ಚಲೋ. ಹೌದು, ಮಾರ್ಕೆಟ್ ಚಲೋ. ಈಗ ಒಬ್ಬಿಬ್ಬರ ಹತ್ತಿರ ಮಾರ್ಕೆಟ್ ಆಗಲ್ಲ. ನಾವು ಸುಮಾರು ಏನೋ ಒಂದು 3-4 ಸಾವಿರ ಎಕರೆ ಎಲ್ಲ ರೈತರ ಕಲ್ತು ನಾವು ಮಾಡಿದೆವು. ಬೇರೆ ಊರ್ಲಿಂದ ಬಂದ ಕೇಸ್ ನಿಮ್ಮಲ್ಲಿ ಬೇರೆ ಬೇರೆ ರಾಜ್ಯದವ್ರು ಬಂದ ಕೇಸಿ ದೊಡ್ಡ ದೊಡ್ಡ ಲಾರಿ ತುಂಬಿಕೊಂಡು ಹೋಗ್ತಾರೆ ಅವ್ರು, ಮಾರ್ಕೆಟ್ ಆಗ್ತದೆ. ಇಲ್ಲ ಅಂತ ಫ್ಯಾಕ್ಟ್ರಿ ಆಗ್ಬೇಕು ಒಂದು, ಇಲ್ಲ ಅಂದ್ರೆ ಅವ್ರು ಪಲ್ಸ್ ಮಾಡ್ತಾರೆ, ಆ ಪಲ್ಪ್ಲಿಂತೂ ಮಾರ್ಕೆಟ್ ಆಗ್ತದೆ. ಟೋಟಲ್ ಮಾರ್ಕೆಟ್ ಇಲ್ಲ, ಆದ್ರೆ ಆಗ್ತದೆ. ಯಾಕಂತ ಕೇಳಿದ್ರೆ ಈಗ ನಮ್ಮಲ್ಲಿ ಇಡೀ ಭಾರತ ದೇಶದಾಗ 70% ಬಾರ್ ಹೊರಗಿನ ತರಿಸ್ತಾರೆ. 70% ಬಾರ್ ನಮ್ಮಲ್ಲಿ ಆಲ್ರೆಡಿ ಇದ್ದಿದೆ 30% ಅದ. ಇನ್ನೂ ಭಾಳ ಭಾಳ ಅವಕಾಶ ಅದ. ಈಗ ನಮ್ಮಲ್ಲಿ ಎಷ್ಟೋ ಹೊಲಗಳವ. ಈಗ ಫಾರ್ ಎಕ್ಸಾಂಪಲ್ ಈಗ ಕಲಬುರಗಿಗೆದ್ದು ಒಕ್ಕಲ್ತನ ಮಾಡೋರು ಭಾಳ ಮಂದಿರ ನೌಕರಿ ಮಾಡ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್, ಟೀಚರ್ಗಳು, ಇವರೆಲ್ಲ ಹೊಲಗಳವ. ಆದ್ರೆ ನಮ್ಮಿಂದ ಆಗಲ್ಲ ಅಂಥೇಳಿ ಈ ಸುಮ್ಮ ಲೀಸ್ ಕೊಟ್ಟು ಅಥವಾ ಪಾಲಕ್ ಹಚ್ಚಿ ಏನು ಮಾಡ್ಯಾರ. ಬಂಧುಗಳೇ, ನಮ್ಮಲ್ಲಿ ಈಗ ಹಳ್ಳಗಳು ಹೆಂಗೆ ಅಂದ್ರೆ ಮೊದಲಾಗಿ ಬೆಣ್ಣೆ ತೊರೆ ಅದ. ಆ ಬೆಣ್ಣೆ ತೊರೆ ಹಳ್ಳ ಪೂರ ಬರ್ತದೆ. ಈ ಭೀಮಾ ನದಿ ಅದ, ಈ ನಮ್ಮಲ್ಲಿ ಸೇಡಮ್ ಹಳ್ಳ ಅದ. ಆಯ್ತು, ನಮ್ಮಲ್ಲಿ ಹಳ್ಳಗಳು ಭಾಳ ಅವ. ಯಾವುದು ಚಂದ್ರಂಪಳ್ಳಿ ಡ್ಯಾಮ್ ಅವ, ಹಿಂಗೆ ಬಕ್ಕುಳ್ ಹಳ್ಳಗಳವ. ಆ ಹಳ್ಳದ ಬದಿಗೇನವ ಅವಾಗವಾಗ ನೀರು ಬರ್ತಾವ. ತೊಗರಿ ಅಂತೂ ಆಗಲ್ಲ, ಕಬ್ಬನು ಸಮಸ್ಯೆ ಅದ. ಈಗ ನೀವು ಇದು ಹಚ್ಚಿರಿ, ಇದು ಕಮ್ಸೆ ಕಮ್ ಈಗ ಒಂದು 100 ಎಕರೆ ಹೊಲ ಅದಪ್ಪ, ಒಂದು 5 ಎಕರೆ ಹಚ್ಚಿರಿ. ಇದು ಹ್ಯಾಂಗ ಒಬ್ರು ಮಾಡೋದು ಅಂದಲ್ಲ, ಇದು ಎಲ್ಲರೂ ಕಲ್ತು ಮಾಡಿದ್ರೆ ಒಂದು 3-4 ಸಾವಿರ ಎಕರೆ ಆಯ್ತಪ್ಪ ಅಂದ್ರೆ ನಾವು ಏನ ಮಾರ್ಕೆಟಿಂಗ್ ಮಾಡೋ ಸಾಧ್ಯ ಅದ. ಈಗ ಅದನ್ನು ಎಲ್ಲ ಈ ಸಿಮೆಂಟ್ ಫ್ಯಾಕ್ಟ್ರಿದವ್ರು ತೋತೀನಂತೇನೋ ಹೇಳ್ತಾರೆ, ಅದು ಮಾರ್ಕೆಟ್ ಮಾಡ್ತೀವಿ. ಈಗ ಆಲ್ರೆಡಿ ಒಂದು 50-60 ಎಕರೆ ನಮ್ಮ ಜಿಲ್ಲೆ ಒಳಗೆ ಅದ, ಅದನ್ನು ಮಾರ್ಕೆಟ್ ಮಾಡ್ತೀವಿ. ಇನ್ನೊಂದು ಇದು ಭಾಳ ಒಳ್ಳೆ ಪ್ರಾಜೆಕ್ಟ್ ಅದ. ನಿಮಗೆ ಕಮ್ಸೆ ಕಮ್ 50ರಿಂದ 60 ವರ್ಷ ಏನು ಟೆನ್ಷನ್ ಇಲ್ಲ. 2 ವರ್ಷ ನೀವು ಕಬ್ಬಿ ಮೇಂಟೈನ್ ಮಾಡ್ದಂಗೆ ಮಾಡಬೇಕು. ಮುಂದೆ ಇದು ಕನಿಷ್ಠ 4-5 ವರ್ಷ ಆಗಿದ ತಕ್ಷಣ ನಿಮಗೆ ಎಕರೆಗೆ ಏನಿಲ್ಲ ಅಂದ್ರೂ ನಿಮ್ಗೆ ಕನಿಷ್ಠ 50ರಿಂದ 60 ಸಾವಿರ ರೂಪಾಯಿ ಬರ್ತದೆ ಅಂತ ಹೇಳ್ತಾರೆ. ನಮಗೆ ಆಯ್ತು 50-60 ಸಾವಿರ ಬಂದಿಲ್ಲ, 30-40 ಸಾವಿರ ಬಂದ್ರೆ ಸಾಕು. ವರ್ಷ 10,000, 15,000, 20,000 ಹೆಚ್ಚಿಗೆ ಆಗ್ತದೆ. ಲಾಸ್ಟ್ ನಿಮಗೆ ಕನಿಷ್ಠ ಈ ಮುಂದೆ 10 ವರ್ಷ ಆಯ್ತಪ್ಪ ಅಂದ್ರೆ ನಿಮಗೆ ಕುಂತಲ್ಲೇ ನೀವು ಏನು ಮಾಡೋದಿಲ್ಲ, ಜೀರೋ ಮೇಂಟೆನೆನ್ಸ್ 4ರಿಂದ 5 ಲಕ್ಷ ರೂಪಾಯಿ ಗಳಿಸ್ಬೋದು. ಅದಕ್ಕೆ ಇಲ್ಲೆಲ್ಲ ಈ ಗುಲ್ಬರ್ಗದಾಗ <coughs> ಕುಂತು ಒಕ್ಕಲ್ತನ ಮಾಡ್ರೆ ಭಾಳ ಬಂದಾರ. ಒಂದು ಈಗ ಇನ್ನೂ ಒಂದು ನಿಮ್ಗೆ ಅಟ್ನು ಧೈರ್ಯ ಇಲ್ಲ ಅಂದ್ರೆ ಈಗ ಸದ್ಯ ಏನು ಫೆನ್ಸಿಂಗ್ ಮಾಡ್ತಾರಲ್ಲ, ಆ ಫೆನ್ಸಿಂಗ್ 5-5 ಫೀಟ್ಗೆ ಒಂದು 5 ಫೀಟ್ ಒಂದು ನೀವು ಹಚ್ಚಾರಂದ್ರೆ 2 ವರ್ಷ ನಿಮ್ಮ ಹೊಲನೇ ಫೆನ್ಸಿಂಗ್ ಆಗ್ತದೆ, ಅದು ಗೊತ್ತಾಗ್ತದೆ. ಆ ಫೆನ್ಸಿಂಗ್ ಮಾಡ್ರಿ, ಅದಕ್ಕೊಂದು ಡ್ರಿಪ್ ಬಿಡ್ರಿ, ಅದು ಕಂಟಿನ್ಯೂ ನೀವು ಕಬ್ಬಿ ಹ್ಯಾಂಗೆ ಮೇಂಟೈನ್ ಮಾಡ್ತೀರಿ, ಅದಕ್ಕೆ ಗೊಬ್ಬರ ಕೊಡ್ರಿ, ನೀರು ಕೊಡ್ರಿ, ಸದಿಕಾರಿ. ಎಷ್ಟು ವರ್ಷ? 2 ವರ್ಷ. 2 ವರ್ಷ ಆಗಿದ ಮ್ಯಾಕ ಅದು ಸೀದಾ ಅರಣ್ಯನೇ, ಅದು ಸೀದಾ ಸೀದಾ ಅರಣ್ಯ. ನೀವು ಅದಕ್ಕೆ ಏನು ಮಾಡೋದು ಇರುತ್ತಿಲ್ಲ, ತಂತಾನೇ ಅವ್ರು ಹೇಳ್ತಾರೆ, ತಂತಾನೇ ನೀರು ಚೊಕೋತಂತ ಗಿಡ. ಹಿಂಗಾಗಿ ಅದಕ್ಕೆ ಏನೂ ಮಾಡೋದು, ಅದು ಸೀದಾ ಸೀದಾ ಅರಣ್ಯ. ನೀವು ಸೀದಾ ವರ್ಷಕ್ಕೆ ಹೋಗ್ಬೇಕು. ಈ ಪೈಲ 5 ವರ್ಷದ ಪೈಲ ಏನು ಬೊಂಬು ಎದ್ದಿರ್ತದ ಅದು ಕಟಿಂಗ್ ಮಾಡ್ಬೇಕು. ಆಮೇಲೆ ವರ್ಷಿಗೆ ಏನು ಬರ್ತದೆ ಅದು ಕಟಿಂಗ್ ಮಾಡ್ಕೊತ ಹೋಗ್ಬೇಕು. ಅದಕ್ಕೆ ಬಂಧುಗಳೇ, <clears throat> ನನ್ನ ಫೋನ್ ನಂಬರ್ ಕೊಡ್ತೀನಿ ನಿಮಗೆ, ನಂಗೆ ಫೋನ್ ಮಾಡಿರಿ. ಇನ್ನೂ ಒಂದು ಈಗ ಏನು ನಾವು ಈ 10-15 ವರ್ಷ ಆಯಿತು ಕಬ್ಬು ಡೆವಲಪ್ ಮಾಡ್ಬೇಕಂದೇವಿ, ಕಬ್ಬು ಡೆವಲಪ್ಮೆಂಟ್ ಆಯಿತು, ಫ್ಯಾಕ್ಟ್ರಿ ಆಯಿತು, ಫ್ಯಾಕ್ಟ್ರಿ ನಡೀತದ. ನೀವೇನೋ ಒಂದು ಈ ಫ್ಯಾಕ್ಟ್ರಿ ನಡೀತಲ್ಲ ಅಂತ ನಾ ರೈತರಿಗೆ ಹೇಳ್ತೀನಿ, ಭಾಳ ಮಂದಿ ಫೋನ್ ಮಾಡ್ತಾರಂಗ. ಬಂಧುಗಳೇ, 100% ಫ್ಯಾಕ್ಟ್ರಿ ಚಾಲು ಆಗ್ತದ, ಇನ್ನು ಮುಂದೆ ಬಂದಾಗಲ್ಲ, ಎಲ್ಲನೇ ಓಕೆ ಅದ. ನೀವು ಏನೋ ಒಂದು ಈ ಹೋದ ಸರಿ ಮಹಾರಾಷ್ಟ್ರದ್ದು ಒಂದು 50 ಗಾಡಿ ಇದ್ದು ನಮ್ಮಲ್ಲಿ, ಹೌದಾ? ಈಗ ಇನ್ನೊಂದು ನಮ್ಮಲ್ಲಿ ಏಸು ಗೊತ್ತೇನ್ರಿ ಫ್ಯಾಕ್ಟ್ರಿ? <clears throat> Chincholi per day 5,000 ಮಾಡ್ತದೆ, KPR per day 12,000 ಮಾಡ್ತದೆ, ರೇಣುಕಾ ಶುಗರ ಪರ್ ಡೇ 10,000 ಮಾಡ್ತದೆ, ಉಗರ್ ಶುಗರ ಪರ್ ಡೇ 3,000 ಮಾಡ್ತದೆ, NSL 5,000 ಮಾಡ್ತದೆ. ನಿಮ್ಗೆ ಏನ ಟೋಟಲ್ ಕನಿಷ್ಠ 35,000 ಟನ್ ಪರ್ ಡೇ ಕ್ರಷಿಂಗ್ ಮಾಡ್ತದೆ. ಫ್ಯಾಕ್ಟ್ರಿ ಬಂದಾಗಲ್ಲ, ಬಂದಾಗಲ್ಲ, ಬಂದಾಗಲ್ಲ. ದಯವಿಟ್ಟು ನಂಬ್ರಿ ಎಲ್ಲರೂ. ಈಗೇನು ತೊಗರಿ ಪಗರಿ ಹೋಲತ್ತವ, ಕಡ್ಲಿ ಗಿಲ್ಡ್ ಬರ್ಲಿಗದ. ಈಗ ಒಂದೇ ಒಂದಪ್ಪ ಅಂದ್ರೆ ಕಬ್ಬ, ನಿಮ್ಮ ಕಬ್ಬು ಹಾಕ್ರಿ, ಮೆಕ್ಕೆಜೋಳ ಹಾಕ್ರಿ. ಆಯಿತು, ಈಗ ನಾವು ಹೊಸ ಪ್ರಾಜೆಕ್ಟ್ ಅದ ಬಂಬು, ಇನ್ನು ಮುಂದೆ ಬಂಬುನೇ ಬರ್ತದ. ಮುಂದೆ ಬಂಬು ಲೇಜಿ ಕ್ರಾಪ್ ಅದ. ಒಂದು ಸರಿ ನೀವು ಮಾಡಿದ್ರೆ ಅಂದ್ರೆ ಒಂದು 2 ವರ್ಷ ನೀವು ಮಾಡಿದ್ರಪ್ಪ ಅಂದ್ರೆ ಸಿರ ಅರಣ್ಯ ಆಗ್ತದ. ಅದು ನಿಮ್ಮ ಎಕರೆಗೆ ಮಿನಿಮಮ್ ಲಾಖ, 2 ಲಾಖ, 3 ಲಾಖ ಅದು ಮುಂದೆ ಬರ್ತಾ ಬರ್ತಾ ಬರ್ತಾನೆ ಇರ್ತದೆ. ಅದಕ್ಕೆ ಬಂಧುಗಳೇ, ನಾನು ಫೋನ್ ನಂಬರ್ ನಾನು ನಿಮಗೆ ಕೊಡ್ತೀನಿ, ಬರ್ರಿ. ಈಗ ಆಲ್ರೆಡಿ ಒಂದು ಐದಾರು ಜನ ಹಚ್ಚಾರ, ಈಗ ಮತ್ತು 10-15 ಜನ ತಯಾರಾಗಿದೆ ಹಚ್ಚಲಿಕ್ಕೆ. ನೀವು ನಮ್ಮ ಸಂಗಡ ಕೈ ಜೋಡಿಸ್ರಿ. ಇದು ಮಕ್ಕಳ ಭವಿಷ್ಯ ಸಲಕ್ ಮಾಡ್ಬೇಕಾಗ್ಯದ. ಅದಕ್ಕೆ ಎಲ್ಲರೂ ಕಲ್ತು ಮಾಡಮ್ರಿ. ಇದನ್ನ ನೀವು ಹೆಂಗೆ ಕಬ್ಬು ಡೆವಲಪ್ ಮಾಡಿವಿ, ಇದನ್ನ ಹೆಂಗೆ ಡೆವಲಪ್ ಮಾಡಿವಿ, 100% ಡೆವಲಪ್ ಆಗ್ತದೆ. ಅದಕ್ಕೆ ನನಗೆ ಫೋನ್ ಮಾಡಿರಿ. ನನ್ನ ನಂಬರ್ 9916864767. ನನ್ನ ಹೆಸರು ಜಗದೀಶ್ ಪಾಟೀಲ್ ರಾಜಾಪುರ ಅಂತೇಳಿ. ಧನ್ಯವಾದಗಳು.